ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಒಂದು 20 ಮಿನಿಟ್ಸ್ ಅಂತ ಅಂದ್ಕೊಳ್ಳಿ. ನಾವು ತುಂಬ ಅರ್ಜೆಂಟಲ್ಲಿರ್ತೀವಿ, ಎಲ್ಲಾದರೂ ಹೋಗಬೇಕು, ಇಲ್ಲಾಂದರೆ ಏನಾದರೂ ಕ್ವಿಕ್ಕಾಗಿ ತಿನ್ನಬೇಕು ಅನಿಸ್ತು ಅನ್ನೋ ಟೈಮಲ್ಲಿ ಖಂಡಿತವಾಗ್ಲೂ ಈ ಬಾತ್ ರೆಸಿಪಿನ ಟ್ರೈ ಮಾಡಿ. ಯಾಕಂತ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನಾನು ಈ ಥರ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಿರೋದು. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕಾಂಬಿನೇಷನಾಗಿ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಸೊ ಅದನ್ನೇನು ಇದರಲ್ಲಿ ಶೇರ್ ಮಾಡಿಲ್ಲ, ಯಾಕಂದರೆ ಫುಲ್ಲು ವೀಡಿಯೋ ಮಾಡೋ ಗಡಿಬಿಡಿಲಿ ಮಾಡಿದ್ದೀನಿ, ಬಟ್ ಆನೇ ಮಾಡಿಲ್ಲ, ಮರ್ತುಬಿಟ್ಟಿದ್ದೀನಿ ಅಷ್ಟೇ. ಸೊ ವೀಡಿಯೋ ಮಾಡೋಕ್ಕೆ ಯಾವ ಪೊಸಿಷನಲ್ಲಿ ಇಟ್ಕೋಬೇಕು ಕ್ಯಾಮ್ರಾನ ಅಂತ ಅಂದ್ಬಿಟ್ಟು ಆ ಕಡೆ ಈ ಕಡೆ ನೋಡಿ, ಆ ಕಡೆ ಇಟ್ಟೆ, ಈ ಕಡೆ ಇಟ್ಟೆ, ಈ ಕಡೆ ಇಟ್ಟೆ, ಆ ಕಡೆ ಇಟ್ಟೆ. ಸೊ ಇದು ಬಂದು ಧನುರ್ಮಾಸ ವೀಡಿಯೋ ಏನು ಮಿನಿ ವ್ಲಾಗ್ ಹಾಕಿದ್ದೆ, ಅದ್ರ ದಿನದ್ದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಅಂದರೆ ಊಟಕ್ಕೆ ಅಂತ, ಮಧ್ಯಾಹ್ನ ಊಟಕ್ಕೆ ಅಂತಲೇ ಮಾಡ್ಕೊಂಡಿದ್ದೆ. ಸೊ ಬೆಳಗ್ಗೆ ಬಂದು ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ರು ನೋಡಿ, ಅದೇ ತುಂಬ ಹೆವಿ ಅನಿಸ್ಬಿಟ್ಟಿತ್ತು. ಸೊ ಅದರಿಂದ ಏನು ಜಾಸ್ತಿ ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ ಬೆಳಗ್ಗೆ. ಸೊ ಅದನ್ನೇ ತಿನ್ಕೊಂಡ್ವಿ. ಸೊ ತುಂಬ ಜಾಸ್ತಿ ಮಾಡಿದರು, ನೈವೇದ್ಯ ಮಾಡಿಸಿರೋದ್ರಿಂದ ಜಾಸ್ತಿ ಕೊಟ್ಟಿದ್ದರು. ಸೊ ಸ್ವೀಟ್ ಪೊಂಗಲ್ ಅಲ್ವಾ, ಹೊಟ್ಟೆ ತುಂಬುತ್ತೆ ಸ್ವೀಟ್ ಅಲ್ವಾ ಅದಕ್ಕೆ. ಸೊ ಬಾತ್ ಅಂದರೆ ಸ್ಪೈಸಿಯಾಗಿ ಹೇಗೆ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ ಇದರಲ್ಲಿ. ಹೇಗೆ ಹೇಗೆ ಏನೇನು ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಈಗ ಈರುಳ್ಳಿ ಟೊಮೊಟೊ ಏನು ತೋರಿಸ್ದೆ ನಿಮಗೆ ಅದನ್ನೆಲ್ಲ ಒಟ್ಟಿಗೆ ಹಾಕೋತೀನಿ. ಯಾಕಂದರೆ ಒಂದೊಂದು ಒಂದೊಂದು ಬಾಡಿಸ್ಕೊಂಡು ಹಾಕೋಕ್ಕೆ ಟೈಮ್ ಇರೋಲ್ಲ, ಯಾಕಂದರೆ ನಮ್ಮ ಹತ್ರ ಇರೋದು ಜಸ್ಟ್ 20 ಮಿನಿಟ್ಸ್ ಅಷ್ಟೇ. ಅಂದರೆ ನಾನು ಮಧ್ಯಾಹ್ನ 11:30 ಆಗಿತ್ತು, 12 ಗಂಟೆ ಅಷ್ಟರಲ್ಲಿ ಕೊಡಬೇಕಾಗಿತ್ತು. ಅಂದರೆ ಕೂಲ್ ಆಗೋಕ್ಕೆ ಕಾಲು ಗಂಟೆ ಬೇಕು ಕುಕ್ಕರು. ಹಾಗಾಗಿ ನಾವು ಇದನ್ನು ಜಸ್ಟ್ 6ರಿಂದ 7 ನಿಮಿಷದ ಒಳಗಡೆನೆ ಮಾಡಬೇಕು. ನಾನು ಜಾಸ್ತಿ ಏನು ಅದು ತೊಗೊಂಡಿರಲಿಲ್ಲ, ಜಸ್ಟು ಒಂದು ಕಾಲು ಲೋಟಕ್ಕೆ ಮಾಡ್ತಾಯಿರೋ ಅಂಥದ್ದು, ಒಂದು ಕಾಲು ಲೋಟ 2 ಲೋಟ ಅಂತಲೇ ಇಟ್ಕೊಳ್ಳಿ. ನೀವೇನು ನೋಡ್ತಾ ಇದ್ದೀರಾ ಈಗ ಅಲ್ಲಿ ಎಷ್ಟು ಕಾಣಿಸ್ತಿದೆ ಅಷ್ಟು ಕ್ವಾಂಟಿಟಿಗೆ ಮಾಡಿರೋದು. ಸೊ ಇದು ನಮ್ಮ 3 ಜನಕ್ಕೆ ಸಾಕು. ನೀವೇನು ನೋಡ್ತಾ ಇದ್ದೀರಾ ಅಲ್ಲಿ ಕ್ಯಾರೆಟು, ಬೀನೀಸು ಅದನ್ನೆಲ್ಲ ಸ್ವಲ್ಪನೇ ಒಂದು ನಾಲ್ಕು ನಾಲ್ಕೇ ಹಚ್ಚಿಟ್ಕೊಂಡಿರೋದು, ಯಾಕಂದರೆ ಟೈಮ್ ಇಲ್ಲ ನೋಡಿ. ಸೊ ಆದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಕ್ವಿಕ್ಕಾಗಿ ಫಟಾಫಟ್ ಅಂತ ನಾನು ಮಾಡಿದ್ದು, ಎಲ್ಲೂ ಬ್ರೇಕ್ ತೊಗೊಂಡಿಲ್ಲ, ಎಲ್ಲೂ ಹಾಗೇ ಸ್ಟಾಪು ಮಾಡಿಲ್ಲ ನಾನು. ನಾವು ಕರೆಕ್ಟಾಗಿ ಮಾಡಿದರೆ ಒಂದು ಕಾಲು ಗಂಟೆಗೇ ಆಗುತ್ತೆ, ಬಟ್ ನಾವು ಒಂದು 5 ನಿಮಿಷ ತರಕಾರಿ ಹೆಚ್ಚೋಕೆ ತೊಗೊಂಡೇ ತೊಗೋತೀವಿ. ಸೊ ಅದರಿಂದ ನಾನು ಒಂದಾದಮೇಲೆ ಒಂದು ಹಂಗಂಗೆ ಹಚ್ಚಿ ಹಚ್ಚಿ ಇಟ್ಕೋತಿದ್ದೆ. ಇದನ್ನು ಅಷ್ಟೇ ಖಾರಕ್ಕೆ ಏನಂದರೆ 2 ಈರುಳ್ಳಿ, ಒಂದು ಟೊಮೊಟೊ, ಒಣಮೆಣ್ಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸ್ಕೊಂಡಿರೋ ಅಂಥದ್ದು.
ನೀವೇನು ನೋಡ್ತಾಯಿದ್ದೀರ, ಚೆನ್ನಾಗಿ ಕುದೀಲಿ ಅಂತ ಬಿಟ್ಟೆ. ಅದನ್ನು ಅದು ಹಸಿ ಮಸಾಲೆ ಹೋಗೋ ಜಾಸ್ತಿ ಫ್ಲೇಮಲ್ಲಿ ಇಟ್ಟು ಅದನ್ನು ಸ್ವಲ್ಪ ಮಸಾಲೆ ಹುರಿದೆ ಅಷ್ಟೇ. ಜಸ್ಟ್ ಹಿಂದ್ಗುಂಟ ಅಕ್ಕಿನೂ ಹಾಕಿದೆ. ಯಾಕಂದರೆ ಟೇಸ್ಟಾಗಿ ಬಂದೇ ಬರುತ್ತೆ ಅನ್ನೋ ಕಾನ್ಫಿಡೆಂಟ್ ಇತ್ತು ನನಗೆ. ಸೊ ಅದಕ್ಕೋಸ್ಕರ ಅಷ್ಟೇ. ಈಗ ಏನು ನೋಡ್ತಾಯಿದ್ದೀರಾ, ಅಕ್ಕಿ ಹಾಕಿ ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಬಿಟ್ಟೆ. ಇದಕ್ಕೆ ಬಿಸಿನೀರು ಯೂಸ್ ಮಾಡಿಲ್ಲ, ಇದೊಂದು ಪಾಯಿಂಟ್ ಇಟ್ಕೊಳ್ಳಿ. ಆಮೇಲೆ ಬಿಸಿನೀರು ಹಾಕಿದ್ರೇನೋ ಕ್ವಿಕ್ಕಾಗಾಯಿತು ಅಂತ ಅಂದ್ಕೋಬೇಡಿ. ನಾನು ಬಿಸಿನೀರನ್ನ ಹೇಳ್ಕೊಬೇಕಂದ್ರೆ ಏನಕ್ಕೂ ಯೂಸೇ ಮಾಡಲ್ಲ. ಉಪ್ಪಿಟ್ಟಿಗೂ ಸಹ ನಾನು ಬಿಸಿನೀರು ಯೂಸ್ ಮಾಡಲ್ಲ. ತಣ್ಣೀರಲ್ಲೇ ಕುದಿಸ್ಬಿಟ್ಟೆ ಆಮೇಲೆ ಹಾಕೋದು. ಏನು ನೋಡ್ತಾಯಿದ್ದೀರಾ, ನೀರನ್ನೂ ಹಾಕ್ಬಿಟ್ಟೆ, ಉಪ್ಪನ್ನೂ ಹಾಕ್ಬಿಟ್ಟೆ. ಆಮೇಲೆ ಕೊನೆಯಲ್ಲಿ ನಿಮಗೆ ಬೇಕಾದ್ರೆ ತುಪ್ಪ, ಎಣ್ಣೆ ಏನು ಬೇಕಾದರೂ ಹಾಕ್ಕೋಬೋದು. ನಾನಿದು ಅರ್ಧ ತುಪ್ಪ ಮತ್ತು ಅರ್ಧ ಎಣ್ಣೆ ಹಾಕಿದ್ದೀನಿ ಅಡುಗೆ ಮಾಡೋಕ್ಕೆ. ಮಸಾಲೆ ಸ್ಪೈಸಸ್ ಅಂತ ಅಂದರೆ ಸ್ವಲ್ಪ ಚಿಕನ್ ಮಸಾಲ ಅಷ್ಟೇ, ಜಾಸ್ತಿ ಏನು ಬಳ್ಸೋಕ್ಕೆ ಹೋಗಿಲ್ಲ. ಅರಿಶಿನ ಮತ್ತು ಖಾರದ ಪುಡಿ ಅಷ್ಟೇ, ಅದು ಅರ್ಧ ಅರ್ಧ ಚಮಚ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗೇನು ನೋಡ್ತಾಯಿದ್ದೀರಾ, ನಾನು ಕರೆಕ್ಟಾಗಿ ಹಾಕ್ತೀನಿ ಉಪ್ಪನ್ನ, ಅದೊಂದು ಕಾನ್ಫಿಡೆಂಟ್ ಇದೆ. ಬಟ್ ಆದರೆ ನಮ್ಮ ಅತ್ತೆ ಮಾವಂಗೆ ಏನು ಅಂದರೆ ಸಪ್ಪೆ ಅನಿಸುತ್ತೆ. ನನಗೆ ಕರೆಕ್ಟಾಗಿರುತ್ತೆ, ಅವ್ರಿಗೆ ಸಪ್ಪೆ ಅನಿಸುತ್ತೆ. ಅದು ನನ್ನ ಪ್ರಾಬ್ಲಮ್ ಅಲ್ಲ, ಅವ್ರ ಪ್ರಾಬ್ಲಮ್ಮು. ಬೇಕು ಅಂದಾಗ ಹಾಕ್ಕೊಡ್ತೀನಿ. ಜಾಸ್ತಿ ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಕಮ್ಮಿ ಅಂದರೆ ತಿನ್ಬೋದು ಎಲ್ಲರೂ. ಇದನ್ನು ಮಳ್ಳೋಕ್ಕೂ ಬಿಟ್ಟಿಲ್ಲ ನಾನು, ಪಟ ಪಟ್ ಅಂತ ಮಾಡಿಬಿಟ್ಟೆ. ಈಗೇನು ಜಸ್ಟ್ 5 ನಿಮಿಷದಲ್ಲಿ ವಾಯ್ಸ್ ಓವರ್ ಕೊಟ್ಟು ರೆಡಿ ಮಾಡ್ತಿದ್ದೀನೋ ಅಷ್ಟೇ 5 ಮಿನಿಟಲ್ಲೇ ಈ ಅಡುಗೆ ರೆಡಿಯಾಗಿರೋದು. ಇದರಲ್ಲಿ ಕುದಿಯೋಕ್ಕೆ, ಮಳ್ಳೋಕ್ಕೆ, ಬೇಯಿಸೋಕ್ಕೆ ಅಂತ ಏನೂ ಟೈಮೇ ಕೊಟ್ಟಿಲ್ಲ ನಾನು. ಸೊ ಹೆಂಗಿದ್ರು ಬೆಂದೇ ಬೇಯುತ್ತಲ್ವ ನೀಟಾಗಿ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಸಾಕು ಅದನ್ನಷ್ಟೇ. ಈರುಳ್ಳಿ, ಟೊಮೊಟೊ, ಹಾಗೆಯೇ ಸ್ಪೈಸಸ್ ಹಾಕಿದ್ರೆ ಕಸೂರಿ ಮೇಥಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದ್ರೆ ಆ್ಯಡ್ ಮಾಡ್ಬೋದು. ನಾನು ಡೈರೆಕ್ಟಾಗಿ ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಹಾಗೆಯೇ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಏನು ಸೋಂಪು ಅದನ್ನೇನು ಬೇಕು ಅಂತ ಸ್ಪೈಸಸ್ಗೆ ಆ್ಯಡ್ ಮಾಡ್ತೀರಾ ಹಾಗೆ ಮಾಡ್ಕೋಬೋದು ಅಷ್ಟೇ. ನಾನು ಇಷ್ಟೇ ಮಾಡಿ ಕ್ವಿಕ್ಕಾಗಿ ಬಾತನ್ನ ರೆಡಿ ಮಾಡಿಕೊಂಡು ತಿಂದೆ. ಸೊ ಏನಪ್ಪ ಅಂತಂದರೆ ಅದು ಸ್ಕಿಪ್ ಆಗಿದೆ ವೀಡಿಯೋ. ಇಷ್ಟೆಲ್ಲ ರೆಡಿ ಮಾಡಿ ಕೊನೆಗೆ ಅದು ವೀಡಿಯೋ ತೆಗೆಯೋದೇ ಮರ್ತ್ಬಿಟ್ಟೆ. ಏನಕ್ಕೆ ಅಂತ ದಯವಿಟ್ಟು ನಗಬೇಡಿ ಯಾರೂ. ಹೊಟ್ಟೆ ಹಸ್ದುಬಿಟ್ಟಿತ್ತು ಫುಲ್ಲು, ಮಲಗಿದ್ದು ಸ್ವಲ್ಪ ಎದ್ದಿದ್ದೆ. ಆ ಕಾರಣ ಏನು ಮಾಡಿದೆ, ತಿನ್ಕೊಬಿಟ್ಟಿದ್ದೀನಿ, ವೀಡಿಯೋ ಮಾಡಿಲ್ಲ. ವೀಡಿಯೋ ಆನ್ ಮಾಡಿ ಇಟ್ಟಿದ್ದೀನಿ, ವೀಡಿಯೋ ಆಗಿಲ್ಲ ಅದು. ಸೊ ಅದತ್ರ ಇಟ್ಕೊಂಡು ಮಾಡಿದ್ರೆ ಆಗೋದು ಕಷ್ಟ, ಇಲ್ಲಾಂದರೆ ಅದೆಲ್ಲ ಆಗುತ್ತೆ. ನಮ್ಮ ಥರನೇ ಅದು ಆಗಿಬಿಟ್ಟಿದೆ. ನನ್ನ ಫೋನು ನನ್ನ ಥರನೇ ಸ್ವಲ್ಪ ಕೆಲಸ ಮಾಡುತ್ತೆ, ಕೆಲಸ ಮಾಡೋಲ್ಲ. ಸೊ ಫೋನ್ ಪ್ರಾಬ್ಲಮಿಂದ ಅದು ವೀಡಿಯೋ ಆಗಿಲ್ಲ, ಇನ್ಯಾವುದೇ ಕಾರಣವೂ ಇಲ್ಲ. ಇಷ್ಟೆಲ್ಲ ಮಾಡಿರೋಳಿಗೆ ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ವ? ಅದಕ್ಕೆ ಫಸ್ಟ್ ಫಸ್ಟ್ ಹೇಳಿದ್ದು ನಾನು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ ಕಾಂಬಿನೇಷನ್ಗೆ ಅಂತ. ಸೊ ನಿಮಗೆ ಚಟ್ನಿ ಬೇಕಾದರೆ ಚಟ್ನಿ, ಒಟ್ಟಿನಲ್ಲಿ ಮೊಸರು ಬಜ್ಜಿ ಸೂಪರಾಗಿತ್ತು ಅಂತಲೇ ಹೇಳ್ಬೋದು ಪಲಾವ್ಗೆ. ಒಟ್ನಲ್ಲಿ 20.